ನಮ್ಮ ಸಂವಿಧಾನದಲ್ಲಿ ತಿದ್ದುಪಡಿ ಮೂಲಕ ಒಂದು ಕಠಿಣ ಕಾನೂನು ಹೊರ ಬಂದಾಗ, ಜಾರಿ ಬಂದಾಗ ಮಾತ್ರ ಈ ಈ ಅಂತ ಅಹಿತ ಅಹಿತಕರ ಘಟನೆಗಳನ್ನ ತಡಿಬಹುದು.
ಈ ರೇಪ್ ಮಾಡಿ ನನ್ನ ಮಕ್ಕಳ ಸುಮ್ನೆ ಕಾನೂನು ಕೈ ತಗೊಂಡು ಎರಡ್ ದಿನ ತಗೊಂಡು ಲಂಚ ಇಸ್ಕೊಂಡು ಬಿಡೋ ಬದಲು ನಡು ರೋಡ ನಿಂತು ಸೂಟ್ ಮಾಡ್ರಿ, ಅವಾಗ ನಮ್ಗೆ ಧೈರ್ಯ ಬರ್ತದ.
ಆರೋಪಿಯನ್ನ ಇಡೀ ರಾಜ್ಯದಲ್ಲಿ ಎನ್ಕೌಂಟರ್ ಮಾಡಿ ಬಿಸಾಕಿದ್ರೆ ಭಯ ಹುಟ್ಟುತ್ತೆ.
ಒಬ್ಬ ರಾಜಕೀಯ ವ್ಯಕ್ತಿರು ಬಂದಿಲ್ಲ ಇಲ್ಲಿ. ಹಂಗಾಗಿ ಇದಕ್ಕೆ ನಾವು ಕಾರಣ, ನಾವು ಸುದ್ದಾಗಬೇಕು ಮೊದಲು.
ನಮ್ ನಮ್ ಗುರಿಗಳನ್ನ ನಾವು ಜಗತ್ತಿನಲ್ಲಿ ತೋರ್ಸಕ್ಕಾಗಲ್ಲ. ನಮ್ಮ ನಾಲ್ಕಕ್ಕಷ್ಟೇ ನಾವು ಆಚರಿಸ್ತೀವಿ ಸ್ವಾತಂತ್ರ್ಯ ದಿನಾಚರಣೆ ಅಂತ. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯನೇ ಇಲ್ಲ.
ಏನು ನಮ್ಮ ಮಾನ್ವಿ ತಾಲೂಕು, ರಾಯಚೂರು ಜಿಲ್ಲೆ ಭಯದ ವಾತಾವರಣದಲ್ಲಿದೆ. ಮನೆಯಲ್ಲಿ ಹೆಣ್ಣು ಶಾಲೆಗೆ ಕಾಲೇಜಿಗೆ ಹೋಗ್ಬೇಕಾದ್ರೆ ಹುಷಾರಮ್ಮ ನೋಡಮ್ಮ ಅಂತೇಳಿ ಹೇಳ್ತಾರೆ. ನಾವು ಯುದ್ಧಕ್ಕೆ ಹೋಗ್ತಾ ಇಲ್ಲ, ವಿದ್ಯಾಭ್ಯಾಸ ಕಲಿಯಕ್ಕೆ ಹೋಗ್ತಾ ಇದ್ದೀವಿ.
ಪುಟ್ಟ ಕಂದಮ್ಮಳಿಗೆ ಅತ್ಯಾಚಾರ ಆರೋಪಿಗೆ ಎನ್‌ಕೌಂಟರ್ ಮಾಡಲು ಅಥವಾ ಗಲ್ಲು ಶಿಕ್ಷೆಗೆ ಸಂಘಟನೆಗಳು ಒತ್ತಾಯ.
ಮೇಲೆ ಅತ್ಯಾಚಾರ ಮಾಡಿರುವವರನ್ನು ಗಲ್ಲಿಗೆ ಹಾಕಲೇಬೇಕು. ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿರುವವರನ್ನು ಗಲ್ಲಿಗೆ ಹಾಕಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿರುವವರನ್ನು ಗಲ್ಲಿಗೆ ಹಾಕಲೇಬೇಕು. ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿರುವವರನ್ನು ಗಲ್ಲಿಗೆ ಹಾಕಲೇಬೇಕು.
ಮೌನಿನಗರದ ಬಸವ ವೃತ್ತದಲ್ಲಿ ವಿವಿಧ ಜನಪರ ಸಂಘಟನೆಗಳ ಮುಖಂಡರು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಹಾಗೂ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳೊಂದಿಗೆ ಪೋತ್ನಾಳ್ ಗ್ರಾಮದ ಮುದ್ದಂಗುಡ್ಡಿ ಅತ್ಯಾಚಾರ ಪೈಶಾಚಿಕ ಕೃತ್ಯ ಘಟನೆ ಖಂಡಿಸಿ ಮಾಣಿನಗರದಲ್ಲಿ ರಸ್ತೆ ರೋಕೋ ಮಾಡಿ ಬೃಹತ್ ಪ್ರತಿಭಟನೆಯನ್ನ ಶುಕ್ರವಾರ ನಡೆಸಿದರು. ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆ ಎಂಬುದು ಇಲ್ಲದಂತಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಅದೇ ರೀತಿ ದೇಶದಲ್ಲಿ ಕಾನೂನು ವ್ಯವಸ್ಥೆ ಬದಲಾಗಬೇಕಿದೆ. ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಿದೆ. ಆದರೆ ದೇಶದಲ್ಲಿ ಮಹಿಳೆಯರಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ. ಕೋಲ್ಕತ್ತಾ, ದೆಹಲಿ, ಬಿಹಾರ್, ಉತ್ತರ ಪ್ರದೇಶ್ ಹೀಗೆ ಹಲವೆಡೆ ಅತ್ಯಾಚಾರ ಪ್ರಕರಣಗಳು ಕಂಡು ಬರುತ್ತಿದ್ದವು.
ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಅದು ನಮ್ಮ ಪೋತನ ಗ್ರಾಮದಲ್ಲಿ ನಡೆದಿದ್ದಾರೆ.
ಅಂತಹ ಘಟನೆಗಳನ್ನ ಖಂಡಿಸಿ ರಾಜ್ಯದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದೇವೆ.
ಈ ಮಕ್ಕಳು, ಹೆಣ್ಮಕ್ಳು, ನಮ್ಮ ಸರ್ಕಾರಿ ಶಾಲೆ ಓದ್ತಕ್ಕಂಥ ಮಕ್ಕಳು ಸುರಕ್ಷಿತವಾಗಿದ್ದಾರೆ.
ಆದರೆ ಆ ಘಟನೆಗಳು ಮಾಸುವ ಮುನ್ನವೇ ನಮ್ಮ ರಾಜ್ಯದಲ್ಲಿ ಇಂತಹ ಘಟನೆಗಳು ದಿನೇ ದಿನೇ ಹೆಚ್ಚುತ್ತಿವೆ.
ಆದರೆ ಈ ಖಾಸಗಿ ಶಾಲೆಗಳಲ್ಲಿ ಓದ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು
ಉತ್ತರ ಪ್ರದೇಶ್ ಮಾದರಿಯಲ್ಲಿ ಅತ್ಯಾಚಾರಿಗಳಿಗೆ ಬಂಧಿಸುವ ಬದಲು ಎನ್ಕೌಂಟರ್ ಶಿಕ್ಷೆಗೆ ರಾಜ್ಯ ಸರ್ಕಾರ ಒಳಪಡಿಸಬೇಕು ಎಂದು ವಿವಿಧ ಸಂಘಟನೆಗಳ ಮುಖಂಡರು
ಸಂಘಟನೆಗೆ ಬುದ್ಧಿ ಬರಬೇಕು. ನಾವು ಯಾರಿಗೋ.
ರೆಕಮೆಂಡ್ ಮಾಡಿ ಅವ್ರು ಹೋಗಿ ಬೇರೆ ತಾಲೂಕಿನ ಘಟನೆಗೆ ಬುದ್ಧಿ ಬರಬೇಕು.
ಪ್ರತಿಭಟನೆ ಮಾಡಿದರು.
ನಾವು ಯಾರಿಗೋ ರೆಕಮೆಂಡ್ ಮಾಡಿ ಅವ್ರು ಹೋಗಿ ಬೇರೆ ತಾಲೂಕಿಗೆ ಹೋಗಿರ್ತಕ್ಕಂಥ ಅಧಿಕಾರಿಗಳು ಕರ್ಕೊಂಡು ಬಂದು ಇಲ್ಲಿ ನಮ್ಮಲ್ಲಿ ಹಾಕ್ಸ್ಕೊಂಡು ನಾವು ಮಾಡ್ತಕ್ಕಂಥ ಚಿಲ್ಲರ್ ಕೆಲಸಗಳಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಅವ್ರು ಹಾಕ್ಸ್ಕೊಂಡ್ ಬರ್ತೀವಿ ಬಂಧುಗಳೇ. ಅದಕ್ಕಾಗಿ ನಾವು ಮೇಲು ನಾವು ಶುದ್ಧ ಆಗ್ಬೇಕು. ನಾವು ಶುದ್ಧ ಆಗಲಾರ್ದಿಂತ ಮಗುವಿನ ಮೇಲೆ ದೌರ್ಜನ್ಯ ಆಗಕ್ಕೆ ನಾವು ಕಾರಣ ಅಂತ ಹೇಳ್ತಿದ್ದೀನಿ. ಇಲ್ಲಿ ತಾಲೂಕಿನಲ್ಲಿ ಹದಿನೈದು ವರ್ಷ ಕೆಲಸ ಮಾಡಿರ್ತಕ್ಕಂಥ ಕೆಲವು ಅಧಿಕಾರಿಗಳಿದ್ದಾವೆ. ಅವ್ರನ್ನ ಬೇರೆ ಕಿತ್ತಬೇಕು ನಾವು ಮೊದಲು. ನಾವು ಈ ಸಂಘಟನೆ ಮಾಡಿ ಈ ಈ ಒಂದು ಪ್ರತಿಮಾಡ ಪ್ರತಿಭಟನೆ ಮಾಡೋದ್ರ ಜೊತೆಗೆ ಅಧಿಕಾರಿಗಳ ಎತ್ತಾಕ್ಸುವಂತ ಕೆಲಸ ಮಾಡುವ ಇವತ್ತು ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಬರಬೇಕಾಗಿತ್ತು ಬಂಧುಗಳೇ. ಇದು ಯಾರಿಗೂ ಸ್ವಂತ ಅದಲ್ಲ, ಇದು ನನ್ನ ಮನೆಯಲ್ಲ, ಪ್ರತಿಯೊಬ್ಬ ಪ್ರತಿಯೊಬ್ಬ ಮನೆಯಲ್ಲಿ ಹೆಣ್ಣು ಮಗಿದೆ ಬಂಧುಗಳೇ. ನನ್ನ ಮನೆ ನನ್ನ ಮಗಳಿಗೆ ಆಗಿದೆ ಅಂತೇಳಿ ಬರಬೇಕಾಗಿತ್ತು. ಇಲ್ಲಿ ಬರ್ತಕ್ಕಂಥ ಯಾರೋ ರಾಜಕಾರಣಿ ವ್ಯಕ್ತಿಗಳಿಲ್ಲ, ಯಾವ ಒಬ್ಬ ರಾಜಕೀಯ ವ್ಯಕ್ತಿಗಳು ಬಂದಿಲ್ಲ ಇಲ್ಲಿ. ಹಂಗಾಗಿ ಇದಕ್ಕೆ ನಾವು ಕಾರಣ, ನಾವು ಸುದ್ದಾಗಬೇಕು ಮೊದಲು. ನಾವು ಸುದ್ದಾಗಲಾರ್ದ ಇಂಥ ಕೆಲವು ಕೃತ್ಯಗಳು ನಡೆದೇ ನಡೀತೇವೆ ಬಂಧುಗಳೇ. ಈ ಕೃತ್ಯ ಮಾಡಿರ್ತಕ್ಕಂಥ ಶಿವನಗೌಡನನ್ನ ಆಗ್ಲೇ ಸರ್ಕಾರಿ ಇಲಾಖೆ ಬಂಧಿಸಿ, ಇದು ಆ ಪೊಲೀಸ್ ಇಲಾಖೆ ಬಂಧಿಸಿದೆ. ಆದ್ರೆ ಅವನ್ನ ಇಂಥ ಪಬ್ಲಿಕ್ ನಲ್ಲಿ ಗಲ್ಲಿಗೆ ಏರಿಸಬಾರದು ಬಂಧುಗಳೇ. ಅವನ ಕಾಲನ್ನ ಕೈಯನ್ನ ಕಟ್ ಮಾಡಿ ಅವನ ಹಾಗೆ ಬಿಡ್ಬೇಕು. ಹಂಗಂದ್ರೆ ಅವನು ಹೋಗ್ತಾ ಇದ್ರೆ ಇವನು ಏನ್ ಮಾಡ್ಯಾನಂತ ಜನ ನೋಡಿದ್ರೆ ಅವನಿಗೆ ಬುದ್ಧಿ ಬರ್ತದ, ಮುಂದಿನ ಪೀಳಿಗೆಗೆ ಗೊತ್ತಾಗ್ತದ ಅಂತೇಳಿ ನಾನು ಒಂದು ಈ ವಿಷಯದಲ್ಲಿ ಮಾತಾಡಕ್ಕೆ ಬಯಸ್ತಿದ್ದೇನೆ ಬಂಧುಗಳೇ. ಈ ಒಂದು ಎಲ್ಲಾ ಸಂಘಟನೆಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದಕ್ಕೆ ಇಲ್ಲಿ ನನ್ನನ್ನು ಕರೆಸಿ ನನಗೆ ಮಾತ್ರ.
ಮೌನಿ ತಾಲೂಕಿನ ಪೋತ್ನಾಳ್ ಗ್ರಾಮದ ಮುದ್ದಂಗುಡ್ಡಿಯಲ್ಲಿ ಅತ್ಯಾಚಾರ ಘಟನೆ ನಡೆದಿದ್ದು, ಖಾಸಗಿ ಶಾಲೆಯಾಗಿರುವ ವಿದ್ಯಾಭಾರತಿ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ಓದುವ ವಿದ್ಯಾರ್ಥಿನಿಗೆ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಶಾಲೆಯಿಂದಲೇ ಅದೇ ಮುದ್ದಂಗುಡ್ಡಿ ಗ್ರಾಮದ ದುಷ್ಕರ್ಮಿ ವಿವಾಹಿತ ಶಿವನಗೌಡ ಮೂವತ್ನಾಲ್ಕು ವರ್ಷ ಎರಡನೇ ತರಗತಿಯಲ್ಲಿ ಓದುವ ಏಳು ವರ್ಷದ ವಿದ್ಯಾರ್ಥಿಗೆ ಅತ್ಯಾಚಾರ ಎಸಗಿ ಗ್ರಾಮದ ರಸ್ತೆ ಮಧ್ಯದಲ್ಲಿ ಬಿಟ್ಟು ಅಮಾನವೀಯ ದುಷ್ಕೃತ್ಯ ಎಸಗಿದ್ದಾನೆ. ಇಂಥ ನೀಚರಿಗೆ ರಾಜ್ಯದಲ್ಲಿ ಕಠಿಣ ಶಿಕ್ಷೆಯಾದಾಗ ಮಾತ್ರ ಇಂಥ ಪೈಶಾಚಿಕ ಘಟನೆಗಳು ನಡೆಯುವುದಿಲ್ಲ. ಮೊದಲು ಇಂಥವರಿಗೆ ಎನ್ಕೌಂಟರ್ ಮಾಡಿದರೆ ರಾಜ್ಯದಲ್ಲಿ ಎಲ್ಲಿಯೂ ಈ ರೀತಿ ಘಟನೆ ಮತ್ತು ಮರುಕಳಿಸುವುದಿಲ್ಲ ಎಂದು ಹೋರಾಟಗಾರರು ಮತ್ತು ಕಾಲೇಜು ವಿದ್ಯಾರ್ಥಿಗಳು ಘಟನೆ ಖಂಡಿಸಿ ಆಕ್ರೋಶ ಹೊರಹಾಕಿದರು.
ಗಡಿಪಾರು ಮಾಡಲೇಬೇಕು, ಶಿಕ್ಷಣ ಸಂಸ್ಥೆಯನ್ನು ರದ್ದು ಮಾಡಲೇಬೇಕು. ಮುದ್ದಂಗುಡ್ಡಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ, ಅಂದ್ರೆ ಹಸುಗುಸು ಮೇಲೆ ಅತ್ಯಾಚಾರವೆಸಗಿದಂತ ಶಿವನಗೌಡನನ್ನು ಕೂಡಲೇ ಗಲ್ಲಿಗೇರಿಸಬೇಕು.
ಈಗಾಗಲೇ ಅವನ ಆರೋಪಿಯನ್ನ ಬಂಧಿಸಿದ್ದಾರೆ. ರಾಜ್ಯದಲ್ಲಿ ಇಂಥ ಪ್ರಕರಣಗಳು ದಿನನಿತ್ಯ ಆಗ್ತಾ ಇದ್ದಾವೆ. ಒಂದು ಕ ಅತ್ಯಾಚಾರಿಗಳಿಗೆ ಭಯ ಆಗ್ತಾ ಇಲ್ಲ. ಅಂತ ವ್ಯವಸ್ಥೆಯಲ್ಲಿ ರಾಜ್ಯದಲ್ಲಿ ಬರ್ಬೇಕಾ? ಏನ್ ಹೇಳಕ್ ಇಷ್ಟಪಡ್ತೀರಿ?
ಸೊ ರಾಜ್ಯ ಸರ್ಕಾರ ಅತ್ಯಾಚಾರಿಗಳನ್ನ ಒಂದು ಕಡೆ ಗಲ್ಲಿಗೇರಿಸಬೇಕು, ಇಲ್ಲ ಕಠಿಣ ಶಿಕ್ಷೆ ವಿಧಿಸಿದಾಗ ಉಳಿದೆಲ್ಲ ಅತ್ಯಾಚಾರಿಗಳಿಗೆ ಭಯನ್ನ ಉಂಟಾಗ್ತದೆ. ಸರ್ಕಾರಗಳು ಅತ್ಯಾಚಾರಿಗಳ ಪರವಾಗಿ ನಿಲ್ಲಬಾರ್ದು, ಅತ್ಯಾಚಾರಿಗಳ ವಿರುದ್ಧ ನಿಲ್ಲಬೇಕು. ಸರ್ಕಾರಗಳು ಕಠಿಣ ಕ್ರಮ ಕೈಗೊಳ್ಳಬೇಕು, ಅತ್ಯಾಚಾರಿಗಳು ನಿಲ್ತಾವಂತೇಳಿ ಈ ಹೋರಾಟದ ಮೂಲಕ ಎಚ್ಚರಿಸ್ತಾ ಇದ್ದೀನಿ.
ಪೋತ್ನಾಳ್ ಗ್ರಾಮದಲ್ಲಿ ನಡ್ತಕ್ಕಂಥ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ, ಆ ಒಂದು ವಿಷಯ ಕುರಿತು ಈಗಾಗಲೇ ತಾಲೂಕಾದ್ಯಂತ ಜಿಲ್ಲಾದ್ಯಂತ ಸುದ್ದಿಯಾಗಿದೆ. ಆ ಮಗುವಿನ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ ಶಿವನಗೌಡ ಅಂತ ಅಂತಕ್ಕಂಥ ವ್ಯಕ್ತಿಯನ್ನ ಈಗಾಗಲೇ ಅರೆಸ್ಟ್ ಮಾಡಿರೋದು ನಮಗೆ ಸಮ್ಮತಿ ಇಲ್ಲ. ಅದನ್ನ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಕಾನೂನು ಪ್ರಕಾರ ಅರೆಸ್ಟ್ ಮಾಡಿದ್ರೆ ಏನಂತೆ, ಅಪ್ರಾಪ್ತ ಬಾಲಕಿಯರು ಇವತ್ತು ಶಾಲೆಗೆ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಕ್ಕಳನ್ನು ಹೊರಗಡೆ ಕಳಿಸ್ಬೇಕಾದ್ರೆ ಭಯ ಇದೆ ನಮಗೆ. ತಾಲೂಕಾದಂತ ಜಿಲ್ಲಾದ್ಯಂತ ದಿನೇ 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 ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯಗಳು, ಕಿರುಕುಳಗಳು, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದ್ದಾವೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಲ್ಲಿ ಕಣ್ಣು ಮುಚ್ಚಿ ಕುಳಿತಂತೆ ಕಾಣ್ತಾ ಇದೆ ಮಹಿಳೆಯರ ಪಾಲಿಗೆ. ಎಷ್ಟು ದುರಂತ ಅಂತಂದ್ರೆ ಆ ಸುಮಾರು ನಾವು ನೋಡ್ತಾ ಇದ್ದೀವಿ, ಯಾವ ಮಹಿಳೆ ಮೇಲೆ ಅತ್ಯಾಚಾರ ಆಗ್ಲಿ ಅಥವಾ ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೂ ಕೂಡ ಇವತ್ತಿನ ದಿನ ಆ ಗೃಹ ಸಚಿವರು ಒಂದು ಕ್ರಮ ಕೂಡ ಕೈಗೊಂಡಿಲ್ಲ. ಅದನ್ನ ನಾವು ನಿರ್ದಿಷ್ಟವಾಗಿ ಹೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅದನ್ನ ಮುಚ್ಚಾಕ್ತಕ್ಕಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಹೊರತು ಇವತ್ತಿನ ದಿನ ಆ ಅತ್ಯಾಚಾರಕ್ಕ ಅತ್ಯಾಚಾರ ಮಾಡಿದಂತ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಲ್ಲಿ ಸರ್ಕಾರಗಳ ಹಿಂದೇಟು ಆಗ್ತಿರೋದನ್ನ ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘಟನೆ ಖಂಡಿಸುತ್ತದೆ. ಯಾಕಂತಂದ್ರೆ ವಿದ್ಯಾಭಾರತಿ ಅಂತಕ್ಕಂಥ ಶಾಲೆಯಲ್ಲಿ ಎಂಟು ವರ್ಷದ ಮಗುವಿನ ಮೇಲೆ ಎರಡು ದಿನಗಳ ಮುಂಚೆ ಅತ್ಯಾಚಾರ ಮಾಡಿದ್ದಾರೆ. ಆ ಒಂದು ಶಿವನಗೌಡರನ್ನ ಒಂದೇ ಒಂದು ಆರೋಪಿಯನ್ನ ಇಡೀ ರಾಜ್ಯದಲ್ಲಿ ಎನ್ಕೌಂಟರ್ ಮಾಡಿ ಬಿಸಾಕಿದ್ರೆ ಭಯ ಹುಟ್ಟುತ್ತೆ. ಮಹಿಳೆಯರನ್ನ ಮಕ್ಕಳ ಮೇಲೆ ಅವರು ಯಾವುದೇ ರೀತಿ ಮುಟ್ಟಕ್ಕೂ ಕೂಡ ಅವರನ್ನು ಮಾತಾಡ್ಸೋ ಕೂಡ ಹಿಂದೇಟು ಹಾಕ್ತಾರೆ ಜನ. ಅಂತ ಒಂದು ವ್ಯವಸ್ಥೆಯನ್ನ, ಕಾನೂನು ವ್ಯವಸ್ಥೆಯನ್ನ ಸರ್ಕಾರ ಜಾರಿ ತರಬೇಕು. ಇಲ್ಲದಿದ್ದಲ್ಲಿ ಇವತ್ತು ಏನು ನಮ್ಮ ಮಗು ಅತ್ಯಾಚಾರಕ್ಕೆ ಒಳಗಾಗಿದೆ, ಆ ಕುಟುಂಬದ ಪರವಾಗಿ, ಆ ಮಗುವಿನ ಪರವಾಗಿ ನಮ್ಮೆಲ್ಲ ಸಂಘಟನೆಗಳು ನಾವು ಒಕ್ಕೂಟದಿಂದ ಇಡೀ ರಾಜ್ಯ ಮತ್ತು ಜಿಲ್ಲಾ ಮತ್ತು ತಾಲೂಕು ಬಂದ್ ಕಾಲ್ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಮುಂದಿನ ಹೋರಾಟಗಳನ್ನು ನಿರಂತರ ಮಾಡಬೇಕಾ ಆಗುತ್ತದೆ ಎಂದು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ನಾವು ಇಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮಾನ್ಯ ಎಸ್ ಪಿ ಸಾಹೇಬ್ರೆ, ತಾವೇನು ಅರೆಸ್ಟ್ ಮಾಡಿದ್ರಿ ಅಂತ ಅಂದು ಅದನ್ನ ಸಮರ್ಥನೆ ಮಾಡ್ಕೊಳ್ಬೇಡಿ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ ನಮ್ಮ ಒಂದು ಜಿಲ್ಲಾ ಸಮಿತಿ ವತಿಯಿಂದ ಏನು ನೀವು ವರದಿಯನ್ನು ಕಳಿಸ್ಬೇಕು. ಕೂಡಲೇ ಶಿವನಗೌಡ ಅವರನ್ನ ಎನ್ಕೌಂಟರ್ ಮಾಡಬೇಕು. ರಾಜ್ಯದಲ್ಲೇ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಎನ್ಕೌಂಟರ್ ವ್ಯವಸ್ಥೆಯನ್ನ ಜಾರಿ ತರ್ತಕ್ಕಂಥ ಕಾನೂನನ್ನ ಕೂಡಲೇ ಸರ್ಕಾರ ಕೈಗೆತ್ಕೋಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದೀವಿ.
ನಮ್ಮ ಹೆಸರು ಶ್ರೀದೇವಿ. ನಾವಿಲ್ಲಿ ಹೇಳೋದೇನಂದ್ರೆ, ಆ ಈ ಹೋರಾಟ ಎಲ್ಲ ಮಾಡ್ತಾರೆ, ಈ ಹೋರಾಟ ಆಗ್ಲೇ ಮಾಡಿದ್ದಾರೆ. ಕಲ್ಕತ್ತಾ ನಡೀತು, ಅಲ್ಲಿ ನ್ಯಾಯ ಸಿಗ್ಲಿಲ್ಲ. ಹುಬ್ಳಿ ನಡೀತು, ಅಲ್ಲಿ ನ್ಯಾಯ ಸಿಗ್ಲಿಲ್ಲ. ಸಿಂಧನೂರಿಗೆ ಬಂತು, ಅಲ್ಲಿ ನ್ಯಾಯ ಸಿಗಲ್ಲ. ಇನ್ನು ನಮ್ ಮನೆಗ್ ಬಂದೈತಿ, ಮನಿಗ್ ಬರೋದೇನೋ ನಮ್ಗೂ ಬರ್ತೈತಿ. ಇದು ಹೇಳೋದು ಒಂದೇ, ಸರ್ಕಾರಕ್ಕೆ ಮನವಿ ಮಾಡೋದೊಂದೇ, ಕಾನೂನು ನೀವು ಕೈ ತಗೋಬೇಡ್ರಿ, ನಮ್ ಶಸ್ತ್ರಾಸ್ತ್ರಗಳು ಜಾರಿಗೆ ಮಾಡ್ರಿ. ಶಸ್ತ್ರಾಸ್ತ್ರಗಳು ಜಾರಿ ಪ್ರತಿಯೊಂದು ಮಗುವಿಗೆ, ಹೆಣ್ಣು ಮಗುವಿಗೆ ಒಂದೊಂದು ಬ್ಯಾಗ್ ಅಲ್ಲಿ ಕತ್ತಿ ಹಿಡಿದು ಕೊಡ್ರಿ. ಆ ಹೆಣ್ಣು ಮಗು ಯಾವತ್ತು ಕತ್ತಿ ಹಿಡಿದು ನಿಲ್ಲೋವರೆಗೂ ನಮಗ್ ನ್ಯಾಯ ಸಿಗತ್ತಿಲ್ಲ.
ಈ ಸಣ್ಣ ಮಕ್ಕಳು ಈ ತರ ರೇಪ್ ಮಾಡ್ತಿದಾರಲ್ಲ, ಈ ರೇಪ್ ಮಾಡಿ ನನ್ ಮಕ್ಕಳ ಸುಮ್ನೆ ಕಾನೂನು ಕೈ ತಗೊಂಡು ಎರಡ್ ದಿನ ತಗೊಂಡ್ ಲಂಚ ಇಸ್ಕೊಂಡು ಬಿಡೋ ಬದ್ಲು ನಡು ರೋಡ ನಿಂತು ಸೂಟ್ ಮಾಡ್ರಿ. ಅವಾಗ ನಮ್ಗ್ ಧೈರ್ಯ ಬರ್ತದ. ನಾವ್ ಹೆಣ್ಣು ಮಕ್ಕಳಾಗಿ ಹುಟ್ಟಿದದಕ್ಕ ಸಾರ್ಥಕ ಆಗ್ತದ. ನಮ್ ದೇಶ ಸ್ವಾತಂತ್ರ್ಯ ಸಿಕ್ತು, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕದ. ಆದ್ರೆ ಇನ್ನೂವರೆಗೆ ಆದ್ರೂ ನಮಗೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಎಲ್ಲೈತು ನಮ್ ದೇಶ? ಎಲ್ಲೈತು ನಮ್ ದೇಶದ ಮರ್ಯಾದೆ? ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ವಾತಂತ್ರ್ಯ ಹೋರಾಟ ಮಾಡಿದ್ರೆ ನಾವು ನಮ್ ರಕ್ಷಣೆಗೋಸ್ಕರ ಹೋರಾಟ ಮಾಡ್ಬೇಕಾಗ್ಯದ. ಇವಾಗ ನಾವು ಹೇಳೋದ್ ಒಂದೇ, ಕಾನೂನು ಜಾರಿ ತರೋ, ನೀವು ಜಾರಿ ತರ್ತಾರ ಬಿಡ್ತಾರ ಗೊತ್ತಿಲ್ಲ, ಶಸ್ತ್ರಾಸ್ತ್ರ ಜಾರಿ ತಂಬರ್ರಿ. ಪ್ರತಿಯೊಂದು ಮಗುವಿಗೆ ಶಸ್ತ್ರಾಸ್ತ್ರ ಕೊಡ್ರಿ, ಕತ್ತಿ ಕೊಡ್ರಿ. ಆ ಮಗು ಯಾವಾಗ ನಿಂದಿರ್ತ, ಪ್ರತಿಯೊಂದು ನನ್ನನ್ನ ಹಿಡ್ಕೊಂಡು ನಾನು ಯಾವಾಗ ನಿಲ್ಲುತ್ತೀನಿ ಅವಾಗ ನಮ್ ದೇಶಕ್ಕೆ ನ್ಯಾಯ ಸಿಗುತ್ತಂತ ಹೇಳ್ತೀನಿ.
ಹೊಳಪಣ ಸುಮ್ಮನಿರು, ಆ ಹುಡುಗಿ ಮಾತಾಡ್ತಾಳೆ.
ನಮ್ಮ ರಾಯಚೂರು ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಪೋತ್ನಾಳ ಎಂಬ ಗ್ರಾಮದಲ್ಲಿ ಒಂದು ಎಂಟು ವರ್ಷದ ಬಾಲಕಿಯ ಬಾಲಕಿಯನ್ನು ಅತ್ಯಾಚಾರ ಮಾಡಿದವನು ಶಿವನಗೌಡ ಎಂಬವನನ್ನ ನಡು ಬೀದಿಯಲ್ಲಿ ನಿಲ್ಲಿಸಿ ಅವನ ಕೈಕಾಲನ್ನ ಕತ್ತರಿಸಿ ಆ ಕಲ್ಲು ಕಲ್ಲು ತಗೊಂಡು ಹೊಡೆದು ಸಾಯಿಸ್ಬೇಕು ಸಾರ್ವಜನಿಕರು. ಅಂತ ಪುಟ್ಟ ಬಾಲಕಿಯನ್ನು ಮಗಳಂತ ಸಹ ನೋಡದೆ ಅವ ಆಕಿನ ಮೇಲೆ ಅತ್ಯಾಚಾರ ಮಾಡಿದನ ಅಂದ್ಮೇಲೆ ನಮ್ ತಂದೆ ತಾಯಿ ನಮ್ಮನ್ನ ಕಾಲೇಜಿಗೆ ಹೆಂಗ್ ಕಳಿಸ್ಬೇಕು, ಹೆಂಗ್ ಸ್ಕೂಲಿಗೆ ಕಳಿಸ್ಬೇಕು? ಆ ಈ ಅಷ್ಟು ಸಣ್ಣ ಹುಡುಗಿನೇ ಕಳ್ಸಿ ಅತ್ಯಾಚಾರ ಮಾಡಿದ್ಮೇಲೆ ನಮ್ಮನ್ನೇನ್ ಕೈಗೆ ಬಂದ್ ಮಕ್ಕಳನ್ನ ಹೆಂಗ್ ಕಳಿಸ್ತಾರ ಕಾಲೇಜಿಗೆ? ಬೇಡ ಮಾತ್ರ ಸಣ್ಣ ಹುಡುಗಿನ ಬಿಟ್ಟಿಲ್ಲ, ನಿಮ್ನೇನ್ ಬಿಡ್ತಾರ, ಬೇಡ ನೀವು ಕಾಲೇಜ್ ಬೇಡ ಅಂತ ನಮ್ ಶಿಕ್ಷಣನು ಅಲ್ಲಿಗೆ ಫುಲ್ ಸ್ಟಾಪ್ ಆಗುತ್ತಾ? ನಾವು ಮುಂದೆ ಓದೋದು, ನಮ್ ನಮ್ ಗುರಿಗಳನ್ನ ನಾವು ಜಗತ್ತಿನಲ್ಲಿ ತೋರ್ಸ್ಬೇಕಾಗಲ್ಲ, ನಮ್ ಮುಂದೆ ಬೆಳೆಯಕ್ಕಾಗಲ್ಲ. ಸ್ವಾತಂತ್ರ್ಯ ಸಿಕ್ಕದಂತಾರೆ, ಎಲ್ಲಿ ಸಿಕ್ಕದ ಸ್ವಾತಂತ್ರ್ಯ? ಹೆಣ್ಮಕ್ಳಿಗೆ ಸ್ವಾತಂತ್ರ್ಯನೇ ಇಲ್ಲ. ಸ್ವಾತಂತ್ರ್ಯ ಇದೆ ಇದೆ ಅಂತ ಅಂತಾರ, ಸುಮ್ಮನೆ ಮಾತಿಗಷ್ಟೇ ನಾವು ಆಚರಿಸ್ತೀವಿ ಸ್ವಾತಂತ್ರ್ಯ ದಿನಾಚರಣೆ ಅಂತ. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯನೇ ಇಲ್ಲ. ಹತ್ತೊಂಬತ್ತು ನೂರ ನಲವತ್ತೇಳರಕ್ಕಿಂತ ಮುಂಚೆ ಹೆಣ್ಣಿಗೆ ನಾಲ್ಕು ಗೋಡೆ ಮಧ್ಯೆ ಅಷ್ಟೇ ಇರ್ಬೇಕಂತಿತ್ತು. ಅದೇ ರೀತಿಯಾಗಿ ಅದನ್ನು ತಂದರ ಹೊರತು, ಹೊರಗೆ ಬರ್ಬೇಕಂತ ತಂದರೆ ಹೊರತು ಸಮಾಜದಲ್ಲಿ ಹೆಂಗ್ ನಡಿ ನಡ್ಕೋಬೇಕು ಅನ್ನೋ ತಂದಿಲ್ಲ. ಯಾರೇ ಆಗಿರ್ಬೋದು, ಅಣ್ಣನವರಾಗಿರ್ಬೋದು, ತಂಗಿನವ್ರು, ಒಟ್ಟ ಹೆಣ್ಮಕ್ಳನ್ನ ಕಂಡ್ರೆ ಅದೇ ಅತ್ಯಾಚಾರ, ದರೋಡೆ, ಕೊಲೆ ಇಂಥವೇ ನಡೀತಾವ. ಒಟ್ಟ ಹೆಣ್ಮಕ್ಳಿಗೆ ಯಾಕೆ ಇಂಥ ಹಕ್ಕು? ಹೆಣ್ಮಕ್ಳಿಗೆ ಒಂದು ಹಕ್ಕು ಬೇಕು. ಈಗ ಇದೇ ಅತ್ಯಾಚಾರ ಮಾಡಿದವರಿಗೆ ನಡು ಬೀದಿಯಲ್ಲಿ ನಿಂದ್ರಿಸಿ ಅವ್ರನ್ನ ಕಲ್ಲು ಕಲ್ಲು ತಗೊಂಡು ಹೊಡಿಬೇಕು. ಮತ್ತೆ ಅವರು ಅತ್ಯಾಚಾರ ಮಾಡಿದವರಿಗೆ ಅತಿಯಾದ ಶಿಕ್ಷೆಯನ್ನು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈಗ ಈ ಶಾಲೆ ಲೈಸೆನ್ಸ್ ನ ರದ್ದು ಮಾಡ್ರಿ ಅಂತ ಹೇಳ್ತಿದಾರ. ಲೈಸೆನ್ಸ್ ರದ್ದು ಮಾಡಿದ್ರೆ ಆ ಹುಡುಗಿ ನ್ಯಾಯ ಸಿಗುತ್ತಾ? ಮಾಡಿದವನು ಶಿವನಗೌಡ ನೀಚ ಕೃತ್ಯ ಮಾಡಿದನ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಆ ಶಾಲೆಯನ್ನು ಆ ಶಾಲೆಯನ್ನು ಮುಚ್ಚೋದು ಆ ಮುಚ್ಚಬೇಕು ಎಲ್ಲ ಗೊತ್ತಿಲ್ಲ, ಆದ್ರೆ ಆ ಶಾಲೆಯವರು ಜವಾಬ್ದಾರಿ ತಗೋಬೇಕು. ಈಗ ಎಲ್ಲಿಗಾದ್ರೂ ಕಳ್ಸಿದ್ರ ಅಂದ್ರೆ ಒಂದೇ ಮತ್ತೆ ಕರ್ಕೊಂಡ್ ಹೊಂಟಿವಿ ಅಂದ್ರೆ ಕರ್ಕೊಂಡ್ ಹೋಗೋದಲ್ಲ. ಅವ್ರು ಯಾರು, ಅವ್ರ ಪೇರೆಂಟ್ಸ್ ಏನು, ಅವ್ರೆಲ್ಲ ತಿಳ್ಕೊಂಡ್ ಕೇಸಿ ಕಳ್ಸ್ಬೇಕು.
ಶಿಕ್ಷಕರ ಕರ್ತವ್ಯ ಆಗಿರೋದು ಅವ್ರು ಯಾರು, ಏನು, ತಂದೆನ ತಾಯಿನ ಎಲ್ಲ ತಿಳ್ಕೊಂಡು ಕಳ್ಸ್ಬೇಕು. ಅದು ಶಿಕ್ಷಕರ ತಪ್ಪು. ಅವ್ರು ಕರ್ತಾರನ್ನೋ ಮಾತಿಗೆ ಒಂದೇ ಮಾತಿಗೆ ಕಳ್ಸೋದಲ್ಲ. ನಮ್ಮ ಕಾಲೇಜಲ್ಲಿ ಆಗಿರ್ಬೋದು, ನಮ್ಮ ಸ್ಕೂಲಲ್ಲಿ ಆಗಿರ್ಬೋದು, ಯಾರೋ ನಿಮ್ಮ ಪೇರೆಂಟ್ಸ್ ಬಂದಿದಾರ ಅನ್ನೋ ಅನ್ನೋ ಮಾತ್ರಕ್ಕ ಒಂದೇ ಒಂದೇ ಮಾತಿಗೆ ಕಳ್ಸ್ಬಿಡ್ಬಾರ್ದು. ಅವ್ರು ಯಾರು ಏನು ಎಲ್ಲ ತಿಳ್ಕೊಂಡು ಕಳ್ಸ್ಬೇಕು, ವಿಚಾರಣೆ ಮಾಡಿ ಕಳ್ಸ್ಬೇಕು. ಹಂಗಾದ್ರೆ ನಮ್ಗ ಹೆಣ್ಮಕ್ಳಿಗೆ ರಕ್ಷಣೆ ಸಿಗಕ್ಕ ಸಾಧ್ಯ.
ನನ್ನ ಹೆಸರು ನಿಂಗಮ್ಮ ಅಂತ. ಇವತ್ತು ನಮ್ಮ ರಾಯಚೂರು ಜಿಲ್ಲೆ ಪೋತ್ನಾಳ ತಾಲೂಕು ಪೋತ್ನಾಳ ಗ್ರಾಮದಲ್ಲಿ ಏಳು ವರ್ಷದ ಕೂಸಿನ ಮೇಲೆ ಅತ್ಯಾಚಾರ ಮಾಡಿರೋದ್ರಿಂದ ಒಬ್ಬ ಕ್ರೂರ ವ್ಯಾಘ್ರನನ್ನ ಗಲ್ಲಿಗೇರ್ಸ್ಬೇಕಂತ ಇಷ್ಟು ದೊಡ್ಡ ಹೋರಾಟ ಮಾನ್ಯಲ್ಲಿ ನಾವು ಎಲ್ಲಾ ಇಲ್ಲಿ ಎಲ್ಲಾ ಶೈಕ್ಷಣಿಕವಾಗಿ ಎಲ್ಲಾ ಕಾಲೇಜಿನವರು ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡ್ತಿರೋದು ಒಂದ ಬಡ ವಿದ್ಯಾರ್ಥಿಗಳ ಮೇ ಬಡ ವಿದ್ಯಾರ್ಥಿ ಕೂಸಿನ ಮೇಲೆ ಒಂದು ಅತ್ಯಾಚಾರ ಆಗಿರೋದ್ರಿಂದ ಅವನ ವಿರುದ್ಧ ಎಲ್ಲರೂ ಹೋರಾಟ ಮಾಡ್ತಿದೀವಿ. ಯಾಕ ಅವನ ವಿರುದ್ಧನೇ ಹೋರಾಟ ಮಾಡ್ಬೇಕಪ್ಪ ಅಂತಂದ್ರೆಗಿನ ಬರೀ ಇಲ್ಲಿ ಒಂದು ಕೂಸಿನ ಮ್ಯಾಗಲ್ಲ, ಇಡೀ ಒಂದು ಹೆಣ್ಣು ಮಕ್ಕಳ ಮೇಲೆನೆ, ಇಡೀ ದೇಶದಲ್ಲಿ ಒಂದು ಭಾರತದಲ್ಲಿ ಬರೀ ಇಲ್ಲಿ ಮಾನ್ವಿ ತಾಲೂಕಿನಾಗ ಒಂದಲ್ಲ, ಇಡೀ ದೇಶದಲ್ಲಿ ಪ್ರತಿಯೊಂದು ಏನೋ ಒಂದು ಕಾಲೋನಿನಲ್ಲಿ ನಡೆದಂತ ಘಟನೆ ಪ್ರತಿದಿನ ನಾವೇ ಇದೇ ರೀತಿ ಹೋರಾಟ ಮಾಡ್ತಾ ಇದ್ರೇನೆ ಪ್ರತಿದಿನ ಹೋರಾಟ ಮಾಡ್ಲೇಬೇಕಾಗಿರುತ್ತೆ. ಇದ್ರ ವಿರುದ್ಧ ನಮ್ಮ ದೇಶದಲ್ಲಿ ಒಂದು ಕಟ್ಟುನಿಟ್ಟಾದ ಏನು ನ್ಯಾಯಾಂಗ ಬಂದಾಗ, ಒಂದು ಏನ್ ನಮ್ಮ ಸಂವಿಧಾನದಲ್ಲಿ ತಿದ್ದುಪಡಿ ಮೂಲಕ ಒಂದು ಕಠಿಣ ಕಾನೂನು ಹೊರ ಬಂದಾಗ, ಜಾರಿ ಬಂದಾಗ ಮಾತ್ರ ಈ ಈ ಅಂತ ಅಹಿತ ಅಹಿತಕರ ಘಟನೆಗಳನ್ನ ತಡಿಬಹುದು. ಇದೇ ವಿರುದ್ಧ ಗಾಂಧೀಜಿ ಒಬ್ರು ಒಂದ್ ಮಾತಾಡ್ತಾರ, ಯಾವಾಗ ಒಬ್ಬ ಹೆಣ್ಮಕ್ಳು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಒಬ್ಬ ಒಂದ್ ಹೆಣ್ಮಕ್ಳು ಏನೋ ಒಂದ್ ಮೈ ಮೈ ಮೇಲೆ ಆಭರಣ ಹಾಕಿಕೊಂಡು ಯಾವಾಗ ತಿರುಗಾಡ್ತಾಳ ಅವಾಗ ಮಾತ್ರ ನಮ್ ದೇಶಕ್ಕೆ ಸ್ವತಂತ್ರ ಸಿಕ್ಕಾರ ಅಂತ ಹೇಳ್ತಾರ. ಅವಾಗ ಮಾತ್ರ ನಮ್ ದೇಶಕ್ಕೆ ಸ್ವತಂತ್ರ ಸಿಕ್ಕಾಗ ಅಂದ ಮ್ಯಾಗ ನಮ್ ದೇಶದ ಮಕ್ಳು ಯಾಕೆ ಹನ್ನೆರಡು ಗಂಟೆ ಓಡಾಡವಟ್ರ ಅಂದ್ರೆ ಇಂತೆಂತ ವ್ಯಾಘ್ರಗಳಿದ್ದಾಗ. ಅಣ್ಣರೇ, ಬ್ರದರ್ಸ್ ಯಾರೇ ಆಗಿರ್ಲಿ ಫಸ್ಟ್ ತಿಳ್ಕರಿ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿನ ಅಕ್ಕನ್ನ ಇದೇ ರೀತಿ ಮಾಡಿದಾಗ ನಿಮ್ಗೆ ಎಷ್ಟು ನೋವಾಗತ್ತೋ ಅದೇ ರೀತಿ ಇಲ್ಲಿ ನೆರೆದಂತ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಅಕ್ಕ ತಂಗಿ ಅಂತಾನೆ ನೆರೆದಿರ್ತಾರ. ಹಾಗಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ಅಕ್ಕ ತಂಗಿ ಅಂತಾನೆ ತಿಳ್ಕೊಂಡು ಪ್ರತಿಯೊಬ್ಬರನ್ನ ಗೌರವಿಸ್ರಿ. ಹಂಗೆ ನಮ್ ದೇಶದ ಕಾನೂನು ಯಾವಾಗ ಕಟ್ಟುನಿಟ್ಟಾಗಿ ಬರುತ್ತೋ ಅವಾಗ ಮಾತ್ರ ನಮ್ ದೇಶದ ಅಭಿವೃದ್ಧಿ ಆಗಕ್ ಸಾಧ್ಯ, ನಮ್ಮ ಹೆಣ್ಮಕ್ಳು ಸ್ವಲ್ಪ ಏನೋ ಸಮಾನತೆ ಹೊಂದಕ್ ಸಾಧ್ಯ, ಅಭಿವೃದ್ಧಿ ಹೊಂದಕ್ ಸಾಧ್ಯ. ಪ್ಲೀಸ್ ಹಿಂಗ ಬಂದಾರಲ್ಲ ಇಂಥ ವ್ಯಾಘ್ರಗಳನ್ನ ಏನ್ ಮಾಡ್ರಂದ್ರೆ ಏನು ನೀವು ಗಲ್ಲು ಶಿಕ್ಷೆ ಮಾಡ್ಬೇಡ್ರಿ, ಏನ್ ಮಾಡ್ಬೇಡ್ರಿ. ಪ್ರತಿಯೊಂದು ಊರಾಗ ಹಿಂಗ ಹೋರಾಟ ಮಾಡ್ರಿ, ಒಂದ್ ಗ್ರೂಪ್ ಕೊಡ್ರಿ, ಅವ್ರಿಗೆ ಕೊಡ್ರಿ, ಅವ್ರ ಏನನ್ನ ಮಾಡ್ಲಿ, ಏನ್ ಎನ್ಕೌಂಟರ್ ಮಾಡೋದೇನ್ ಬೇಡ. ನಮ್ಮಂತವ್ರ ಕೈಯಾಗ ಒಂದು ಸಕ ಕೊಟ್ ನೋಡ್ರಿ, ಒಂದ್ ಒಬ್ಬರಿಗೆ ಒಂದ್ ಸಕ ಕಲ್ಲಿನಿಂದನೋ ಏನೋ ಒಂದ್ ರೀತಿ ಆಗಿನ ಪ್ರತಿಯೊಬ್ರು ಎಚ್ಚರಿಕೆ ಅಂತಾರ. ಇಂಥ ಅಹಿತ ಘಟನೆ ನಡೆಯಲ್ಲ ಅಂತ ಹೇಳಿ ನನ್ನ ಮಾತನ್ನು ನಿಂಗಮ್ಮ.
ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಜಾನಿಕಲ್, ಅಂಬಣ್ಣ ನಾಯ್ಕ್, ಜಾವಿದ್ ಖಾನ್, ಯಲ್ಲಪ್ಪ ಉಟಕ್ನೂರ್, ಮಲ್ಲೇಶ್ ಮಾಚ್ನೂರ್, ಬಂಡೆ ಗುರು, ಹೊಳೆಯಪ್ಪ ಉಟಕ್ನೂರ್, ದೊಡ್ಡಪ್ಪ ನಾಯ್ಕ್, ಬಸವರಾಜ್ ಬಾಗಲ್ವಾಡ್, ಹನುಮಂತ ಸೀಕಲ್, ಮೌನೇಶ್, ರಮೇಶ್ ನಾಯ್ಕ್, ಪಂಪಾಪತಿ, ವೆಂಕಟೇಶ್ ಸೇರಿದಂತೆ ಇನ್ನು ಅನೇಕ ಹೋರಾಟಗಾರರು ಮತ್ತು ವಿದ್ಯಾರ್ಥಿಗಳು ಇದ್ದರು.
ಅಲ್ಲ ಸಾಕ್ ಮಣಿಪತ್ರ.